ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ಬಿಜೆಪಿಯ ಮುನ್ನೂರ ಎಪ್ಪತ್ತು ಸೀಟ್ಗಳ ಗೆಲ್ಲುವ ಆಸೆಗೆ ಮುಳ್ಳಾಗ್ತಾ ಇರೋದು ಹಾಗೂ ಆ ಅವಕಾಶದ ಬಾಗಿಲನ್ನು ತೆಗಿತಾ ಇರೋದು odisha. ಅರೆ, ಇದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? odishaದಲ್ಲಿ ಇಪ್ಪತ್ತೊಂದು loksabha ಕ್ಷೇತ್ರಗಳಿವೆ. ಅದರಲ್ಲಿ bjp ಈಗ ಗೆದ್ದಿರೋದು ಎಂಟು ಸೀಟ್ಗಳನ್ನು ಮಾತ್ರ. ಇನ್ನುಳಿದ ಹದಿಮೂರು ಕ್ಷೇತ್ರಗಳ ಪೈಕಿ ಹನ್ನೆರಡು ಕ್ಷೇತ್ರ ಬಿಜು ಜನತಾದಳದ ಪಾಲಾಗಿದ್ದರೆ ಒಂದು ಕ್ಷೇತ್ರವನ್ನು congress ತನ್ನದಾಗಿಸಿಕೊಂಡಿದೆ. ಹೀಗಾಗಿ ಈ ಬಾರಿ odishaವನ್ನು ಸಂಪೂರ್ಣವಾಗಿ ಆವರಿಸುವ ತವಕದಲ್ಲಿ bjp ಇದ್ದಂತೆ ಕಾಣ್ತಾ ಇದೆ. ಒಂದು ವೇಳೆ ಅಲ್ಲಿ bjp ಸಂಪೂರ್ಣವಾಗಿ ಗೆದ್ದು ಬೀಗಿದರೆ ಅದಕ್ಕೆ ಎಂಟರಿಂದ ಹತ್ತು ಸ್ಥಾನಗಳು ಹೆಚ್ಚುವರಿಯಾಗಿ ಸಿಗಬಹುದು. ಒಂದು ವೇಳೆ ಇಲ್ಲೇನಾದರೂ ಎಡವಟ್ಟಾದರೆ ನಾಲ್ಕೈದು ಸ್ಥಾನಗಳನ್ನು bjp ಕಳೆದುಕೊಳ್ಳಲೂಬಹುದು. ಹೀಗಾಗಿನೇ odisha ಅನ್ನೋದು ಬಿಜೆಪಿಯ ಪಾಲಿಗೆ ಅತ್ಯಂತ ಪ್ರಮುಖ ರಾಜ್ಯ ಅಂತ ಅನ್ನಿಸ್ಕೊಳ್ತಾ ಇದೆ. ಹಾಗಾದರೆ odishaದ ರಾಜಕಾರಣ ಹೇಗಿದೆ? ಅಲ್ಲಿ ಕಮಲ ಅರಳೋದಕ್ಕೆ bjd ಬಿಡುತ್ತಾ? ನವೀನ್ ಪಟ್ನಾಯಕ್ರ ಕೊನೆಯ ಚುನಾವಣೆಗೆ odishaದ ಜನ ದೊಡ್ಡ ಗೌರವವನ್ನು ಕೊಡ್ತಾರ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾವಿಲ್ಲಿ ನೋಡೋಣ. ಸ್ನೇಹಿತರೆ, ದೇಶದಲ್ಲಿ loksabha ಹಾಗೂ ವಿಧಾನಸಭಾ ಚುನಾವಣೆಗಳು ಏಕಕಾಲದಲ್ಲಿ ನಡೆಯುವ ರಾಜ್ಯಗಳಲ್ಲಿ odisha ಕೂಡ ಒಂದು. odishaದ ಇಪ್ಪತ್ತೊಂದು loksabha ಕ್ಷೇತ್ರಗಳಿಗೆ ಹಾಗೂ ನೂರ ನಲವತ್ತೇಳು ವಿಧಾನಸಭಾ ಕ್ಷೇತ್ರಗಳಿಗೆ ಮೇ ಹದಿಮೂರು, ಇಪ್ಪತ್ತು, ಇಪ್ಪತ್ತೈದು ಹಾಗೂ ಜೂನ್ ಒಂದರಂದು ನಾಲ್ಕು ಹಂತಗಳಲ್ಲಿ ಮತದಾನ ನಡೆಯಲಿದೆ. ಯಾಕೆಂದರೆ odisha ನಕ್ಸಲ್ ಪೀಡಿತ ಪ್ರದೇಶ, ಅಲ್ಲಿ ಬುಡಕಟ್ಟು ಜನರು ಹೆಚ್ಚು, ಆ ರಾಜ್ಯ ಅತಿ ಹೆಚ್ಚು ಕಾಡಿನಿಂದ ಆವರಿಸಲ್ಪಟ್ಟಿದೆ. ಹೀಗಾಗಿ ಅಲ್ಲಿ ಚುನಾವಣೆಗಳನ್ನು ನಡೆಸುವಾಗ ಸಾಕಷ್ಟು ಸಮಸ್ಯೆಗಳು ಎದುರಾಗುತ್ತವೆ. ಈ ನಿಟ್ಟಿನಲ್ಲಿ ಅಲ್ಲಿ ನಾಲ್ಕು ಹಂತಗಳಲ್ಲಿ ಚುನಾವಣೆಯನ್ನು ನಡೆಸಲಾಗ್ತಾ ಇದೆ. ಇನ್ನು ಈ ಬಾರಿ odishaದಲ್ಲಿ bjp ಹಾಗೂ bjd ನಡುವೆ ಮೈತ್ರಿ ಏರ್ಪಡುತ್ತೆ. ಆ ಮೂಲಕ ಇಲ್ಲಿನ ಇಪ್ಪತ್ತೊಂದು ಸೀಟ್ಗಳನ್ನು ಕೂಡ ಎನ್ ಡಿ ಎ ಗೆಲ್ಲಲಿದೆ. ಇದು ಎನ್ ಡಿ ಎ ನಾನೂರರ ಗಡಿಯನ್ನು ದಾಟೋದಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಸೀಟು ಹಂಚಿಕೆ ವಿಷಯದಲ್ಲಿ ಒಮ್ಮತ ಮೂಡದ ಕಾರಣ bjp ಹಾಗೂ bjd ನಡುವಿನ ಮೈತ್ರಿ ಇಲ್ಲದಂತಾಗಿದೆ. bjp ಈಗ ಇಪ್ಪತ್ತೊಂದು loksabha ಕ್ಷೇತ್ರದಲ್ಲೂ ಕೂಡ ಸ್ಪರ್ಧೆ ಮಾಡ್ತಾ ಇದೆ. ಇನ್ನು ಇಂಡಿ ಮೈತ್ರಿಕೂಟದ ಭಾಗವಾಗುತ್ತೆ ಅಂತ ಹೇಳಿದ್ದ bjd ಈಗ ಸ್ವತಂತ್ರವಾಗಿ ಉಳ್ಕೊಂಡಿದೆ. ಎರಡು ಸಾವಿರದ ಹದಿನಾಲ್ಕರ ನಂತರ ಪ್ರತಿ ಚುನಾವಣೆಗೂ ಮುನ್ನ modiಗೆ ತನ್ನ ಪದಗ್ರಹಣ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಡುವ ನವೀನ್ ಪಟ್ನಾಯಕ್ ವಿಶೇಷವಾಗಿ ಕಾಣ್ತಾ ಇದ್ರು. ಅವರು ಈ ಬಾರಿ ಕೂಡ odishaವನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಏಕಾಂಗಿಯಾಗಿ ಸ್ಪರ್ಧೆಗೆ ಮುಂದಾಗಿದ್ದಾರೆ. ಅಲ್ಲದೆ ಈಗಾಗಲೇ ತನ್ನ ಉತ್ತರಾಧಿಕಾರಿಯನ್ನಾಗಿ ವಿ ಕೆ ಪಾಂಡಿಯನ್ ಅನ್ನೋ ಮಾಜಿ I A S ಅಧಿಕಾರಿಯನ್ನ ಕೂಡ ನೇಮಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ತನ್ನ ನಂತರವೂ ಪಕ್ಷವನ್ನು ಉಳಿಸುವ ಯೋಜನೆಯನ್ನ ನವೀನ್ ಪಟ್ನಾಯಕ್ ಹಾಕೊಂಡಿದ್ದಾರೆ. ಅದಕ್ಕಾಗಿಯೇ ಪಕ್ಷವನ್ನು ಯೋಗ್ಯ ವ್ಯಕ್ತಿಯ ಕೈಗಿಡಬೇಕು ಅನ್ನೋ ನಿಟ್ಟಿನಲ್ಲಿ ತಮ್ಮ ಪ್ರೈವೇಟ್ ಸೆಕ್ರೆಟರಿ ಆಗಿದ್ದ ಅಧಿಕಾರಿಯನ್ನ ಪಕ್ಷಕ್ಕೆ ಬರಮಾಡಿಕೊಂಡಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಈಗ bjp ಜೊತೆ ಇದ್ದ ಮುನಿಸನ್ನು ನವೀನ್ ಪಟ್ನಾಯಕ್ ಮರ್ತಿದ್ದಾರೆ. ಇಷ್ಟಾದರೂ ಈ ಬಾರಿ ಅವರು ಎನ್ ಡಿ ಎನ್ನು ಸೇರಿಲ್ಲ, ಬದಲಾಗಿ ಏಕಾಂಗಿಯಾಗಿ ಸ್ಪರ್ಧಿಸಿ ಅಗತ್ಯ ಬಿದ್ದರೆ ಚುನಾವಣೆಯ ನಂತರ ಬೆಂಬಲ ಕೊಡೋದ್ರ ಬಗ್ಗೆ ನವೀನ್ ಪಟ್ನಾಯಕ್ ಯೋಚನೆ ಮಾಡ್ತಾ ಇದ್ದಾರೆ. ಹೀಗಾಗಿ bjpಗೆ ಇಲ್ಲಿ ಒಂದು ಅವಕಾಶ ಇದ್ದು ಅವರು ಹೆಚ್ಚು ಸ್ಥಾನಗಳನ್ನು ಗೆಲ್ತಾರ ಅನ್ನೋ ಕುತೂಹಲ ಹೆಚ್ಚಾಗ್ತಾ ಇದೆ. ಗೆಳೆಯರೆ, ಕಳೆದ ಬಾರಿ odishaದಲ್ಲಿ bjp ಎಂಟು ಕ್ಷೇತ್ರಗಳನ್ನು ಗೆದ್ದಿತ್ತು, ಹನ್ನೆರಡು ಕ್ಷೇತ್ರಗಳಲ್ಲಿ bjd ಹಾಗೂ ಒಂದು ಕ್ಷೇತ್ರದಲ್ಲಿ congress ಪಕ್ಷ ಗೆದ್ದಿತ್ತು. ಈ ಬಾರಿ bjp ಇಪ್ಪತ್ತೊಂದು ಕ್ಷೇತ್ರಗಳಲ್ಲಿ ಕಣಕ್ಕಿಳಿತಾ ಇದೆ. ಹಿಂದುತ್ವದ ಆಧಾರದಲ್ಲಿ odishaವನ್ನು ಗೆಲ್ಲೋದಕ್ಕೆ ಅದು ಪ್ರಯತ್ನವನ್ನು ಪಡ್ತಾ ಇದೆ. odishaದಲ್ಲಿ ಒಟ್ಟು ನಾಲ್ಕು ಕೋಟಿ ಇಪ್ಪತ್ತು ಲಕ್ಷಕ್ಕೂ ಅಧಿಕ ಮತದಾರರಿದ್ದಾರೆ. ಅದರಲ್ಲಿ ಶೇಕಡ ತೊಂಬತ್ನಾಲ್ಕರಷ್ಟು ಹಿಂದೂಗಳಿದ್ದಾರೆ. ಇನ್ನುಳಿದಂತೆ ಮುಸ್ಲಿಮರು ಎರಡು ಪಾಯಿಂಟ್ ಒಂದು ಏಳರಷ್ಟಿದ್ರೆ ಕ್ರಿಶ್ಚಿಯನ್ನರ ಸಂಖ್ಯೆ ಎರಡು ಪಾಯಿಂಟ್ ಏಳು ಏಳರಷ್ಟಾಗಿದೆ. ಈ ಕ್ರಿಶ್ಚಿಯನ್ನರಲ್ಲಿ ಬುಡಕಟ್ಟು ಹಾಗೂ ವನವಾಸಿ ಮಂದಿ ಅತಿ ಹೆಚ್ಚಾಗಿ ಕನ್ವರ್ಟ್ ಆಗಿದ್ದಾರೆ. ಇನ್ನು ಈ ಕ್ರಿಶ್ಚಿಯನ್ನರ ಸಂಖ್ಯೆ ಅಲ್ಲಿ ಇನ್ನಷ್ಟು ಹೆಚ್ಚಾಗಿರಬಹುದು ಅನ್ನೋ ಮಾಹಿತಿಗಳು ಕೂಡ ಇವೆ. ಆದರೆ ಲೆಕ್ಕಕ್ಕೆ ಸಿಕ್ಕಿರುವಂತೆ ಇವರ ಪ್ರಮಾಣ ಎರಡು ಪಾಯಿಂಟ್ ಏಳು ಏಳರಷ್ಟಿದೆ. ಸೊ ಇನ್ನುಳಿದಂತೆ ಮಿಕ್ಕ ಒಂದು ಪರ್ಸೆಂಟ್ನಷ್ಟು ಇನ್ನೆಲ್ಲ ಮತಧರ್ಮದವರು ಇದ್ದಾರೆ. ಹೀಗಾಗಿ ಹಿಂದೂಗಳೇ ಅತಿ ಹೆಚ್ಚು ಸಂಖ್ಯೆಯಲ್ಲಿರುವ odishaದಲ್ಲಿ ಉತ್ತಮ ಫಸಲನ್ನು ತೆಗೆಯುವುದಕ್ಕೆ bjp ಪ್ರಯತ್ನವನ್ನು ಪಡ್ತಾ ಇದೆ. ಅದಕ್ಕೆ R S S pitch ready ಮಾಡಿದೆ. ಸೊ ಈ ರಾಜ್ಯದಲ್ಲಿ bjpಗೆ ಪ್ಲಸ್ ಆದರೂ ಆಗ್ಬೋದು, ಮೈನಸ್ ಆದರೂ ಆಗ್ಬೋದು ಅಂತ ಹೇಳಲಾಗ್ತಾ ಇದೆ. ಇತಿಹಾಸದ ಪುಟಗಳನ್ನು ತಿರುವಿ ಹಾಕಿದರೆ odisha ಯಾರಿಗೂ ಕೂಡ ಈಸಿಯಾಗಿ ಸಿಕ್ಕಿಲ್ಲ. ಆದರೆ ಈಗ bjp ಅದನ್ನು ಕ್ಯಾಪ್ಚರ್ ಮಾಡೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದೆ. ಅದು ಸಾಧ್ಯ ಆಗುತ್ತಾ ಅನ್ನೋದಕ್ಕೆ ಕಾಲವೇ ಉತ್ತರಿಸಬೇಕು. ಇನ್ನು bjp ಮತ್ತು bjd ಮೈತ್ರಿ, ಈ ಮೈತ್ರಿಗೆ ಬಹುದೊಡ್ಡ ಇತಿಹಾಸವೇ ಇದೆ. ಎರಡು ಪಕ್ಷಗಳು ಜೊತೆಯಾಗಿ ಎರಡು ವಿಧಾನಸಭಾ ಚುನಾವಣೆಗಳನ್ನು ಹಾಗೂ ಮೂರು loksabha ಚುನಾವಣೆಗಳನ್ನು ಯಶಸ್ವಿಯಾಗಿ ಎದುರಿಸಿವೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಪ್ರಪ್ರಥಮ ಬಾರಿಗೆ bjd ಹಾಗೂ bjp ನಡುವೆ ಹೊಂದಾಣಿಕೆ ನಡೀತು. ಅಂದಿನಿಂದ ಈ ಮೈತ್ರಿ ಉತ್ತಮ ಫಲಿತಾಂಶವನ್ನು ಕೊಡ್ತಾ ಹೋಯಿತು. ಸಾವಿರದ ಒಂಬೈನೂರ ತೊಂಬತ್ತೆಂಟು, ತೊಂಬತ್ತೊಂಬತ್ತು ಹಾಗೂ ಎರಡು ಸಾವಿರದ ನಾಲ್ಕರಲ್ಲಿ ಜೊತೆಯಾಗಿ ಈ ಎರಡೂ ಕೂಡ loksabha ಚುನಾವಣೆಯನ್ನು ಎದುರಿಸಿದ್ವು. ಇನ್ನು ಎರಡು ಸಾವಿರ ಹಾಗೂ ಎರಡು ಸಾವಿರದ ನಾಲ್ಕರಲ್ಲಿ ವಿಧಾನಸಭಾ ಚುನಾವಣೆಯನ್ನು ಕೂಡ ಜೊತೆಯಾಗಿ ಫೇಸ್ ಮಾಡಿದ್ವು. loksabha ಚುನಾವಣಾ ವಿಷಯಕ್ಕೆ ಬಂದರೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ bjd ಒರಿಸ್ಸಾದಲ್ಲಿ ಒಂಬತ್ತು ಕ್ಷೇತ್ರಗಳನ್ನು ತನ್ನದಾಗಿಸಿಕೊಂಡ್ರೆ bjp ಏಳು ಕ್ಷೇತ್ರಗಳನ್ನು ಹಾಗೂ congress ಐದು ಕ್ಷೇತ್ರಗಳನ್ನು ತಮ್ಮದಾಗಿಸಿಕೊಂಡಿದ್ವು. ಸೊ ಮೈತ್ರಿ ಪಕ್ಷ ಒಟ್ಟು ಇಪ್ಪತ್ತೊಂದು ಸೀಟ್ಗಳ ಪೈಕಿ ಹದಿನಾರು ಸೀಟ್ಗಳನ್ನು ತನ್ನದಾಗಿಸಿಕೊಂಡಿತ್ತು. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಚುನಾವಣೆಯಲ್ಲಿ ಮೈತ್ರಿ ಪಕ್ಷಗಳ ಸೀಟುಗಳ ಸಂಖ್ಯೆ ಹೆಚ್ಚಾಯಿತು. bjd ಆ ಚುನಾವಣೆಯಲ್ಲಿ ಹತ್ತು ಕ್ಷೇತ್ರಗಳನ್ನು ಗೆದ್ದರೆ bjp ಒಂಬತ್ತು ಸೀಟ್ಗಳನ್ನು ಗೆದ್ದಿತ್ತು. congressಗೆ ಸಿಕ್ಕಿದ್ದು ಕೇವಲ ಎರಡು ಕ್ಷೇತ್ರಗಳು ಮಾತ್ರ. ಇನ್ನು ಎರಡು ಸಾವಿರದ ನಾಲ್ಕರಲ್ಲಿ B J D ಹನ್ನೊಂದು ಹಾಗೂ bjp ಏಳು ಸೀಟ್ಗಳನ್ನು ಗೆದ್ವು. ಒಟ್ಟು ಹದಿನೆಂಟು ಸೀಟ್ಗಳು ಎನ್ ಡಿ ಎ ಪಾಲಾದವು. ಈ ಮೂಲಕ odishaದಲ್ಲಿ ಎನ್ ಡಿ ಎಗೆ ಉತ್ತಮ ಭವಿಷ್ಯ ಇದೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಎರಡು ಸಾವಿರದ ಒಂಬತ್ತರಲ್ಲಿ ಹನ್ನೊಂದು ವರ್ಷಗಳ ಮೈತ್ರಿ ಮುರಿದು ಬಿತ್ತು. ಅದಕ್ಕೆ ಕಾರಣ ಆಗಿದ್ದು ಕಂದಮಾಲ್ನಲ್ಲಿ ನಡೆದಂತಹ ಹಿಂಸಾಚಾರ. ಹಾಗೂ ಈ ಹಿಂಸಾಚಾರದ ನಂತರ ಸೀಟ್ ಶೇರಿಂಗ್ ವಿಷಯದಲ್ಲಿ ಎನ್ ಡಿ ಎನಲ್ಲಿ ಉಂಟಾದ ಭಿನ್ನಮತ. ಎರಡು ಸಾವಿರದ ಎಂಟರಲ್ಲಿ ಸನ್ಯಾಸಿ ಲಕ್ಷ್ಮಣಾನಂದ ಸರಸ್ವತಿಯವರನ್ನು ಹತ್ಯೆ ಮಾಡಲಾಗಿತ್ತು. ಇದರ ಬೆನ್ನಲ್ಲೇ ಅಲ್ಲಿನ ಹಿಂದೂಗಳು ಕ್ರೈಸ್ತರ ಮೇಲೆ ಹಿಂಸಾಚಾರವನ್ನು ನಡೆಸಿದರು. ಈ ಘಟನೆಯಲ್ಲಿ ಮೂವತ್ತೆಂಟು ಕ್ರೈಸ್ತರು ಸಾವನ್ನಪ್ಪಿದ್ರು. ಹಾಗೆ ಮೂರು ಸಾವಿರದ ಒಂಬೈನೂರ ಆರು ಮಂದಿ ಮೂರು ಸಾವಿರದ ಒಂಬೈನೂರ ಆರು ಮನೆಗಳನ್ನು ಸಂಪೂರ್ಣವಾಗಿ ನಾಶ ಮಾಡಲಾಗಿತ್ತು. ಈ ಹಿಂಸಾಚಾರವನ್ನು ಬಜರಂಗದಳ, ಆರ್ ಎಸ್ ಎಸ್ ಹಾಗೂ ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರು ನಡೆಸಿದ್ರು ಅಂತ ಹೇಳಲಾಯಿತು. ಇದರ ಬೆನ್ನಲ್ಲೇ ಎರಡು ಸಾವಿರದ ಒಂಬತ್ತರ loksabha ಹಾಗೂ odisha ವಿಧಾನಸಭಾ ಚುನಾವಣೆಗಳಿಗೆ ಸೀಟ್ ಶೇರಿಂಗ್ ಮಾತುಕತೆ ನಡೆದಿತ್ತು. ಆಗ bjpಗೆ ಅರವತ್ತ್ಮೂರು ಸ್ಥಾನಗಳ ಬದಲಾಗಿ ನಲವತ್ತು ಕ್ಷೇತ್ರಗಳನ್ನು ಬಿಟ್ಟುಕೊಡೋದಕ್ಕೆ ಹಾಗೂ ಲೋಕಸಭೆಯಲ್ಲಿ ಒಂಬತ್ತು ಕ್ಷೇತ್ರಗಳ ಬದಲಾಗಿ ಆರು ಕ್ಷೇತ್ರಗಳನ್ನು ಬಿಟ್ಟುಕೊಡೋದಕ್ಕೆ bjd ಮುಂದಾಯಿತು. ಇದು bjpಗೆ ಹಿಡಿಸಲಿಲ್ಲ. ಹೀಗಾಗಿ bjd ಮತ್ತು bjp ನಡುವಿನ ಮೈತ್ರಿ ಮುರಿದು ಬಿತ್ತು. ವಿಚಿತ್ರ ಅಂತ ಅಂದರೆ ಎರಡು ಸಾವಿರದ ಒಂಬತ್ತರಲ್ಲಿ bjd ಜೊತೆಗಿನ ಮೈತ್ರಿಯಿಂದ ಹೊರಬಂದ bjpಗೆ ಒಂದೇ ಒಂದು ಸೀಟನ್ನು ಕೂಡ ಗೆಲ್ಲೋದಕ್ಕೆ ಸಾಧ್ಯ ಆಗಲಿಲ್ಲ. ಅಲ್ಲಿ bjd ಹದಿನಾಲ್ಕು ಸೀಟುಗಳನ್ನು ಗೆದ್ದರೆ congress ಆರು ಹಾಗೂ ಸಿ ಪಿ ಐ ಒಂದು ಕ್ಷೇತ್ರವನ್ನು ತಮ್ಮದಾಗಿಸಿಕೊಂಡಿದ್ವು. ಆನಂತರ ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೂಡ ಅಲ್ಲಿ ಮೈತ್ರಿ ಏರ್ಪಡಲಿಲ್ಲ. ಹೀಗಾಗಿ bjp odishaದಲ್ಲಿ ಕೇವಲ ಒಂದು ಕ್ಷೇತ್ರವನ್ನು ಮಾತ್ರ ಗೆಲ್ತು. ಆದರೆ ಎರಡು ಸಾವಿರದ ಹತ್ತೊಂಬತ್ತರ ಹೊತ್ತಿಗೆ ಅಲ್ಲಿ ಪರಿಸ್ಥಿತಿ ಬದಲಾಗಿತ್ತು. bjp ಎಂಟು ಕ್ಷೇತ್ರಗಳನ್ನು ತನ್ನದಾಗಿಸಿಕೊಂಡಿತು. ಈಗ ಮತ್ತೆ ಹಳೆಯ ಪಕ್ಷಗಳು ಒಂದಾಗಿ ತಮ್ಮ ಶಕ್ತಿಯನ್ನು ತೋರಿಸುತ್ತವೆ ಅನ್ನೋ ಸಂದರ್ಭದಲ್ಲೇ ಈಗ ಮತ್ತೆ ಅಲ್ಲಿ ಮೈತ್ರಿ ಮುರಿದು ಬಿದ್ದಿದೆ. bjp ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತಾ ಇದೆ. ಅದು ಇಪ್ಪತ್ತೊಂದು ಕ್ಷೇತ್ರಗಳ ಮೇಲೂ ಕೂಡ ಕಣ್ಣಿಟ್ಟಿದೆ. ಇನ್ನು bjd ಕೂಡ ಈ ಬಾರಿ ಎನ್ ಡಿ ಎ ಹಾಗೂ ಇಂಡಿ ಮೈತ್ರಿಕೂಟ ಯಾವುದಕ್ಕೂ ಕೂಡ ಸೇರದೆ ಏಕಾಂಗಿಯಾಗಿ ಸ್ಪರ್ಧೆ ಮಾಡ್ತಾ ಇದೆ. ಈ ಸ್ಪರ್ಧೆಯಲ್ಲಿ ಯಾರಿಗೆ ಹೆಚ್ಚು ಸ್ಥಾನ ಸಿಗುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಇಲ್ಲಿ bjpಗೆ ಒಂದಷ್ಟು ಕ್ಷೇತ್ರಗಳು ಹೆಚ್ಚುವರಿಯಾಗಿ ಸಿಕ್ಕಿದ್ರೆ ಅದು ಅವರಿಗೆ ಪ್ಲಸ್ ಆಗುತ್ತೆ. ಒಂದು ವೇಳೆ B J D B J ಪಿಯ ಸೀಟ್ಗಳನ್ನು ತನ್ನತ್ತ ಸೆಳೆದು ಬಿಟ್ಟರೆ ಅಲ್ಲಿ bjpಗೆ ಒಂದಷ್ಟು ಕ್ಷೇತ್ರಗಳು ಮೈನಸ್ ಕೂಡ ಆಗಬಹುದು. ಹೀಗಾಗಿನೇ odisha ಅನ್ನೋದು bjpಯ ಪಾಲಿಗೆ ಹಾವು ಏಣಿ ಆಟದಂತಿದೆ. ಒಂದು ವೇಳೆ ಅವರು ಏಣಿ ಹತ್ತಿದ್ರೆ ತಮ್ಮ ಕ್ಷೇತ್ರಗಳನ್ನು ಹೆಚ್ಚಿಸ್ಕೊಳ್ತಾರೆ, ಅಥವಾ ಅಲ್ಲೇನಾದರೂ ಹಾವು ಕಚ್ಚಿದ್ರೆ ಅವರು ಒಂದಷ್ಟು ಕ್ಷೇತ್ರಗಳನ್ನು ಕಳೆದುಕೊಳ್ಳಬಹುದು. ಇನ್ನು congress ಪಕ್ಷ ಈ ಬಾರಿ odishaದಲ್ಲಿ ಎರಡು ಸಾವಿರದ ಒಂಬತ್ತರ ಚುನಾವಣಾ ಫಲಿತಾಂಶವನ್ನು ರಿಪೀಟ್ ಮಾಡುವ ಉತ್ಸಾಹದಲ್ಲಿದೆ. ಅಂದರೆ ಕಳೆದ ಬಾರಿ ಒಂದು ಕ್ಷೇತ್ರವನ್ನು ಗೆದ್ದಿದ್ದ congress ಈ ಬಾರಿ ಕಡಿಮೆ ಅಂದರೂ ಐದರಿಂದ ಆರು ಕ್ಷೇತ್ರಗಳನ್ನು ಗೆಲ್ಲುವ ತಯಾರಿಯನ್ನು ಮಾಡಿಕೊಂಡಿದೆ. ಈ ಕ್ಷೇತ್ರಗಳಲ್ಲಿ ಅವರು bjd ಅಥವಾ bjp ಈ ಎರಡರಲ್ಲಿ ಯಾರ ಕ್ಷೇತ್ರಗಳನ್ನು ಕಿತ್ಕೊಳ್ತಾರೆ ಅನ್ನೋದು ಕೂಡ ತುಂಬಾ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಇದು ಗೆಳೆಯರೆ, odishaದಲ್ಲಿ bjp ಹಾಗೂ bjd ಮೈತ್ರಿ ಕುರಿತು ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವನ್ನು ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.